Lok Sabha ಚುನಾವಣೆಗೆ ಕೆಲವೇ ದಿನಗಳಷ್ಟೇ ಬಾಕಿ ಇದ್ದು, ಇಂದು ಸಿಂದಗಿ BJP ಮಂಡಲ ವತಿಯಿಂದ ಸಿಂದಗಿ ವಿಧಾನಸಭಾ ಮತಕ್ಷೇತ್ರದ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರ ಹಾಗೂ ಶಕ್ತಿ ಕೇಂದ್ರದ ಅಧ್ಯಕ್ಷರಿಂದ ಮಹತ್ವದ ಸಭೆ ನಡೆಸಲಾಯಿತು. ಸಭೆಯಲ್ಲಿ ವಿಜಯಪುರ ಲೋಕಸಭಾ ಚುನಾವಣೆಯ ಗೆಲುವಿಗೆ ಯಾವ್ಯಾವ ಯೋಜನೆಗಳನ್ನು ರೂಪಿಸಬೇಕು ಎಂಬ ಸಂಪೂರ್ಣ ಮಾಹಿತಿಯನ್ನ ಬೆಳಗಾವಿ ವಿಭಾಗದ ಸಂಘಟನಾ ಕಾರ್ಯದರ್ಶಿ ಪ್ರಕಾಶ್ ಅಕ್ಕಲಕೋಟೆ ಮಾರ್ಗದರ್ಶನ ನೀಡಿದರು. ಸಿಂದಗಿ ವಿಧಾನಸಭಾ ಮತಕ್ಷೇತ್ರದಲ್ಲಿ BJP ಅತಿ ಹೆಚ್ಚು ಮತ ಹಾಕಿಸಲು ಕಾರ್ಯಕರ್ತರು ಶ್ರಮಿಸಬೇಕು ಅಂತ ಮಾಜಿ ಶಾಸಕರಾದ ರಮೇಶ್ ಭೂಸನೂರ ಹೇಳಿದರು. ಸಿಂದಗಿ ಮಂಡಲದ ಅಧ್ಯಕ್ಷರಾದ ಸಂತೋಷ್ ಪಾಟೀಲ್ ಡಂಬಳ ಮಾತನಾಡಿ, ನಮ್ಮ ಕಾರ್ಯಕರ್ತರು ಪ್ರತಿ ಬೂತ್ ಮಟ್ಟದಲ್ಲಿ ಮನೆ ಮನೆಗಳಿಗೆ ತೆರಳಿ ಮತದಾರರ ಸಂಪರ್ಕ ಮಾಡಬೇಕು, ಮತದಾರರಿಗೆ ಮೋದಿ ಅವರ ಅಭಿವೃದ್ಧಿ ಕೆಲಸದ ಬಗ್ಗೆ ಹೇಳಬೇಕು ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಅನಿಲ ಜಮಾದಾರ, ಗುರುತಳವಾರ, ಎಂಎಸ್ ಮಠ ಸಿದ್ದರಾಮ, ಆನಗೊಂಡ ನೀಲಮ್ಮ, ಯಡ್ರಾಮಿ ಹಾಗೂ ಎಲ್ಲಾ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರು ಹಾಗೂ ಶಕ್ತಿ ಕೇಂದ್ರದ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಜರಿದ್ದರು. ವರದಿ ಅಮೀದಾ ಮುಲ್ಲಾ, AB News, Vijayapura.
ತೊಗೊಂಡ್ಬೇಕು, ನೀವು ಯಾರು ಅವ್ರ ಪರ್ಮಿಷನ್ ತಗೋಬೇಕು. ಇಂಥ ದುಸ್ಥಿತಿ ಇವತ್ತು ರೈತರಿಗೆ ತಂದು ಬಂದಿದೆ. ರೈತರಿಗೆ ಕೊಡ್ತಕ್ಕಂಥ ಶೀಘ್ರ ಇದು ಕಿಸಾನ್ ಸಮ್ಮಾನ್ ಯೋಜನೆ ನಾಲ್ಕು ಸಾವಿರ ರೂಪಾಯಿ ಕೊಡ್ತಿದ್ರು, ಅದು ಸಹಿತ ಬಂದ್ ಮಾಡಿದ್ರು. ರೈತರಿಗೆ ರೈತರ ಜಮೀನು ಖರೀದಿ ಮಾಡಕ್ ಹೋದ್ರೆ ಸಬ್ ರಿಜಿಸ್ಟ್ರಲ್ಲಿ ವ್ಯಾಲ್ಯೂ ಇವತ್ತು ವ್ಯಾಲ್ಯೂಯೇಷನ್ ವ್ಯಾಲ್ಯೂಯೇಷನ್ ಹೆಚ್ಚಾಯಿತು. ಒಂದಲ್ಲ ಎರಡಲ್ಲ ದರ ಇವತ್ತು ದರಪಟ್ಟಿಗಳು ಏರಿಸಿದ್ರು. ಹೀಗೆ ಅನೇಕ ರೈತರಿಗೆ ಗಾಯದ ಮೇಲೆ ಬರೆ ಹೇಳುವಂಥ ಕೆಲಸ ಇವತ್ತು ಯಾರು ಮಾಡಿದ್ರೆ ಅದು ಕಾಂಗ್ರೆಸ್ ಸರ್ಕಾರ ಅಂತ ನಾವು ಬಹಳ ಸ್ಪಷ್ಟವಾಗಿ ಹೇಳ್ಬಹುದು. ಅದಕ್ಕಾಗಿ ಬಹುಶಃ ಬಂಧುಗಳೇ, ಒಂದಲ್ಲ ಎರಡಲ್ಲ, ನಾವು ಹೇಳ್ತೀವಿ, ಒಂದು ಮಾತನ್ನು ಹೇಳ್ತೀವಿ. ಬಹುಶಃ ನಾವು ಇವೆಲ್ಲ ಇವತ್ತು ಕಣ್ಣು ತೆಗೆದು ನೋಡಬೇಕಾಗಿದೆ. ಇವತ್ತು ಬಹುಶಃ ಇವತ್ತು ರಸ್ತೆಗಳಲ್ಲಿ ನಾವು ಇವತ್ತು ಅಭಿವೃದ್ಧಿಯನ್ನು ಕಂಡಿದ್ದೆವು, ಆರೋಗ್ಯ ಕ್ಷೇತ್ರದಲ್ಲಿ ಅಭಿವೃದ್ಧಿಯನ್ನು ಕಂಡಿದ್ದೆವು. ಜೊತೆಗೆ ಇವತ್ತು ರೈಲ್ವೆ ನಿಲ್ದಾಣಗಳಲ್ಲಿರ್ಬೋದು, ವಿಮಾನ ನಿಲ್ದಾಣಗಳಲ್ಲಿರ್ಬೋದು, ಇವತ್ತು ಅನೇಕ ಇವತ್ತು ಇವತ್ತು ಒಳ್ಳೆಯ ರೀತಿಯಲ್ಲಿ ನಾವು ಇವತ್ತು ಕಂಡಿದ್ದೇವೆ, ಅಭಿವೃದ್ಧಿಯನ್ನು ಕಂಡಿದ್ದೇವೆ. ಯಾರು ನಾವು ಅಭಿವೃದ್ಧಿ ಅಭಿವೃದ್ಧಿ ಆಗಿಲ್ಲ ಅಂತಂದ್ರೆ ಬಹುಶಃ ಅವರು ಅವ್ರ ನೇತ್ರದಾನ ಮಾಡಕ್ಕೆ ಹೋದ್ರೆ ಒಳ್ಳೇದು, ಅವ್ರದ್ದು ಅವ್ರ ಕಣ್ಣುಗಳು ನೇತ್ರದಾನ ಮಾಡ್ಬೋದು. ಅಭಿವೃದ್ಧಿ ಆಗಿಲ್ಲ ಅಂದ್ರೆ ಅದು ನನ್ನ ನನ್ನ ಅಭಿಲಾಷೆ, ಅದು ನೇತ್ರದಾನ ಮಾಡೋದು ಬಹಳ ಒಳ್ಳೇದು. ಯಾಕಂದ್ರೆ ಕಣ್ಣಾರೆ ಇವತ್ತು ನೋಡ್ತಿದ್ವಿ, ಜಗತ್ತಿನ ಇವತ್ತು ಟಿವಿ ಮಾಧ್ಯಮಗಳು ಹೇಳ್ತವೆ, ಇವತ್ತು ಅನೇಕ ಮಾಡಬೇಕು, ಅನೇಕ ಇವತ್ತು ಜಗತ್ತು ಇವತ್ತು ಆರ್ಥಿಕ ಸ್ಥಿತಿಯಲ್ಲಿ ಇವತ್ತು ಇವತ್ತು ಯಾವ ಯಾವ ಹನ್ನೊಂದನೇ ಸ್ಥಾನದಲ್ಲಿ ಇದ್ದಿದ್ದು ಇವತ್ತು ನಾಲ್ಕನೇ ಸ್ಥಾನದಲ್ಲಿ ಬಂದಿದೆ. ಭಾರತ ಮೂರನೇ ಸ್ಥಾನಕ್ಕೆ ಬರಬೇಕಾಗಿದೆ ನಮ್ಮ ಭಾರತ. ಇವೆಲ್ಲವನ್ನು ನೋಡಿದಾಗ ಹತ್ತು ವರ್ಷದಲ್ಲಿ ಇವತ್ತು ನಾವೆಲ್ಲ ಇವತ್ತು ಅತಿ ವೇಗದಲ್ಲಿ ಇವತ್ತು ನರೇಂದ್ರ ಮೋದಿ ಅವರು ದೇಶಕ್ಕಾಗಿ ಒಳ್ಳೆ ಕೆಲಸ ಮಾಡಿದ್ರು. ನಾವನ್ನೇ ಒಂದು ಮಾತನ್ನು ಸವಾಲ, ಹತ್ತು ವರ್ಷದಾಗ ನರೇಂದ್ರ ಮೋದಿ ಅವರು ಒಂದು ಪೈಸೆನೂ ಭ್ರಷ್ಟಾಚಾರ ಮಾಡಲಿಲ್ಲ. ನರೇಂದ್ರ ಮೋದಿ ಬಿಡ್ರಿ, ಆ ಸಂಪುಟದಲ್ಲಿರುವಂತಹ ಸಚಿವರಿಗೂ ಒಂದು ನರೇಂದ್ರ ಒಂದು ಬಟ್ಟು ಭ್ರಷ್ಟಾಚಾರದ ಬಟ್ಟು ಮಾಡಿದಂತ ಕೆಲಸ ಇವತ್ತು ಯಾರು ಮಾಡಲಿಲ್ಲ.
ಆದ್ರೆ ಕಾಂಗ್ರೆಸ್ ಸರ್ಕಾರದಾಗ ನೋಡು, ಟೂ ಜಿ ಹಗರಣ, ಬೋಫೋರ್ಸ್ ಹಗರಣ, ಯಾವುದು ಕಲ್ಲಿದ್ದನ ಹಗರಣ, ಒಂದೆರಡು ಲಕ್ಷ ಲಕ್ಷ ಕೋಟಿ ಹಗರಣವನ್ನು ಮಾಡಿದಂತೆ ಕಾಂಗ್ರೆಸ್. ಇವತ್ತು ಕಾಂಗ್ರೆಸ್ ಸರ್ಕಾರ ವಿದೇಶಕ್ಕೆ ಒತ್ತಿಡ್ತಾ ಇದೆ ಭಾರತ. ಕಾಂಗ್ರೆಸ್ ಬಂದ್ರೆ ಬಹುಶಃ ಹೇಳ್ತಾರೆ ನಾವು ಅಧಿಕಾರಕ್ಕೆ ಬರ್ತೇವೆ, ಅಧಿಕಾರಕ್ಕೆ ಯಾರು ಬರ್ತಾರೆ, ಹೆಂಗ್ ಬರ್ತಾರೆ? ಅವ್ರು ನಿಲ್ಲಿಸಿದೆ ಎರಡ್ನೂರು ಸೀಟ, ಮೆಜಾರಿಟಿ ಆಗ್ತಾರೆ, ರೇಟ್ ಬೇಕು ನಮ್ಗೆ ಟೋಟಲ್ ಐನೂರ.